ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು how the plants are based on their stem and features ಅದನ್ನು ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್, ಅದರಲ್ಲಿ ಡಿಫ್ರೆಂಟ್ ಪ್ಲ್ಯಾಂಟ್ಸ್ ಯಾವ ರೀತಿ ಹರ್ಬ್ಸ್, ಶರ್ಬ್ಸ್, ಕ್ಲೈಂಬ್ಸ್ ಇರುತ್ತೆ ಅಂತೇಳಿ. Some plants are not as tall as trees. ಕೆಲವು ಸಸ್ಯಗಳು ಮರಗಳಷ್ಟು ಎತ್ತರ ಇರೋಲ್ಲ. Some plants are not tall, ಎತ್ತರ, ಆಸ್ ಟ್ರೀಸ್, ಮರಗಳಷ್ಟು ಕೆಲವೊಂದು ಸಸ್ಯಗಳು ಎತ್ತರ ಇರಲ್ಲ. These plants often have many brown woody stem that start branching very close to the ground. ಸಸ್ಯಗಳ ಕಾಂಡಗಳು ಕಂದು ಬಣ್ಣ ಹೊಂದಿರುತ್ತೆ, ಅಂದರೆ ಬ್ರೌನ್ ಕಲರ್ ಇರುತ್ತೆ, ಮತ್ತು ರೆಂಬೆಗಳು ಭೂಮಿಗೆ ಸಮೀಪದಲ್ಲೇ ಇರುತ್ತೆ. ಅರ್ಥ ಆಗ್ತಿದೆಯಾ? ಅಂದರೆ ಇದ್ರದ್ದು ಟ್ರೀ ಥರ ಇಲ್ಲದೆ ಟ್ರೀಗಳು ಅಂದರೆ ಅದರ ಸ್ಟೆಮ್ ಕಾಂಡ ಏನಿರುತ್ತೆ ಬ್ರೌನ್ ಕಲರ್ ಹೊಂದಿರುತ್ತೆ, ಕಂದು ಬಣ್ಣದಲ್ಲಿ ಇರುತ್ತೆ ಮರಗಳು. ಆದರೆ ಮರಗಳ ಥರ ಉದ್ದ ಇಲ್ಲದೆ ಹೋದರೂ ಕೆಲವೊಂದು ಸಸ್ಯಗಳ ಕಾಂಡಗಳೇನು have a many brown woody stem that start branching very close to the ground. ಹಾಗೆ ಅದರ ಬ್ರಾಂಚಸ್ಸು, ಅವುಗಳ ರೆಂಬೆಗಳೇನು ಭೂಮಿಯ ಸಮೀಪದಲ್ಲಿ ಇರುತ್ತವೆ. These stems are hard but not as thick as the stem of a tree. ಇವುಗಳ ಕಾಂಡ ಗಟ್ಟಿಯಾಗಿದ್ದು ಮರಗಳು ಅಂದರೆ ಟ್ರೀಸ್ನಲ್ಲಿ ಇರುವಷ್ಟು ದಪ್ಪನಾಗಿರೋದಿಲ್ಲ, ಅಂದರೆ ಗಟ್ಟಿ ಇರುತ್ತೆ. ಅಂದರೆ ದೊಡ್ಡ ದೊಡ್ಡ ಮರಗಳದ್ದು ಸ್ಟೆಮ್ ಗಟ್ಟಿ ಇರುತ್ತಲ್ಲ ತುಂಬ, ಅಷ್ಟು ಗಟ್ಟಿ ಇರಲ್ಲ, ಆದರೆ ಕಾಂಡ ಮಾತ್ರ ಗಟ್ಟಿ ಇರುತ್ತೆ, ಅವುಗಳಷ್ಟು ಗಟ್ಟಿ ಇರಲ್ಲ. These plants are called shrubs. ಈ ರೀತಿಯ ಸಸ್ಯಗಳನ್ನು ನಾವು ಏನಂತ ಕರಿತೀವಿ? ಪೊದೆಗಳು. ಏನಂತ ಕರಿತೀವಿ? ಪೊದೆಗಳು ಅಂತೇಳಿ, ಶರ್ಬ್ಸ್ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ a rose plant is a shrub. ಗುಲಾಬಿ ಗಿಡ, ಗುಲಾಬಿ ಗಿಡ ತುಂಬ ಚೆನ್ನಾಗಿ ಬೆಳೆದು ಗಟ್ಟಿಯಾಗಿ ಹೂ ಬಿಡುತ್ತೆ. ಅದನ್ನು ಸಮಯದಲ್ಲಿ ಕಟ್ ಮಾಡ್ತಾರೆ. ಅದರ ಸ್ಟೆಮ್ಮನ್ನ ಅಬ್ಸರ್ವ್ ಮಾಡಿದರೆ ಅದರ ಕಾಂಡಗಳು ಗಟ್ಟಿಯಾಗಿ ಬ್ರೌನ್ ಕಲರ್ನ ಹೊಂದಿರುತ್ತೆ. ಇನ್ನೇನು ಒಣಗೋಗ್ತಿದೆ ಅಥವಾ ತುಂಬ ಬಲ್ತು, ತುಂಬ ದಿನ ಆಗಿದೆ, ಹೂ ಬಿಡ್ತಾ ಇಲ್ಲ ಅಂದಾಗ ಕೆಲವೊಂದು ಸಲ ಅದನ್ನು ಕಟ್ ಮಾಡಿಬಿಡೋಣ ಅಂತ ಹೋಗ್ತಾರೆ. ಕಟ್ ಮಾಡೋಕ್ಕೆ ಅಂತ ಹೋದಾಗ ಅದರ ಕೆಳಗಡೆಯ ಸ್ಟೆಮ್ಮು ಏನಾಗಿರುತ್ತೆ, ಬ್ರೌನ್ ಕಲರ್ ಗಟ್ಟಿಯಾಗಿ ಇರುತ್ತೆ. ಮರ ಅಲ್ಲ ಅದು, ಬಟ್ ಮರದ ಫೀಚರ್ಸ್ಗಳನ್ನ ಹೊಂದಿರುತ್ತೆ. ಇಂತಹ ಸಸ್ಯಗಳನ್ನು ನಾವು ಶರ್ಬ್ಸ್, ಪೊದೆಗಳು ಅಂತೇಳಿ ಕರಿತೀವಿ. ಉದಾಹರಣೆಗೇನು, ರೋಸ್ ಪ್ಲಾಂಟ್.
See next, some plants are typically small with soft and green stems. ಅದೇ ರೀತಿ ಕೆಲವು ಸಸ್ಯದ ಕಾಂಡಗಳು ತೆಳುವಾಗಿ, these are known as herbs, small with soft green stem. ಕೆಲವೊಂದು ಸಸ್ಯದ ಕಾಂಡಗಳು ಸ್ಟೆಮ್ ಏನು ತೆಳುವಾಗಿರುತ್ತೆ, ಸಾಫ್ಟಾಗಿ ಅಂದರೆ ಎಳಸಾಗಿ, ಹಸಿರಿನಿಂದ ಗ್ರೀನ್ ಕಲರ್ ಹಸಿರಿನಿಂದ ಕೂಡಿರುತ್ತೆ. These are known as herbs. ಇವುಗಳನ್ನು ಏನಂತ ಕರಿತೀವಿ? ಹರ್ಬ್ಸ್. ಹರ್ಬ್ಸ್ ಅಂದರೆ ಏನು ಹೇಳಿ? ಮೂಲಿಕೆಗಳು ಅಂತೇಳಿ ಕರಿತೀವಿ. ಉದಾಹರಣೆಗೆ for example, a tomato plant is a herb. ಅಂದರೆ ಟೊಮೆಟೊ ಸಸ್ಯ ಒಂದು ಮೂಲಿಕೆಗೆ ಉದಾಹರಣೆ. ಅದೇನು ಆ ಟೊಮೆಟೊ ಗಿಡ ನೋಡಿದ್ದೀರಲ್ಲ, ಅದ್ರ ಸ್ಟೆಮ್ಮು, ಅದರ ಕಾಂಡ ಹಸಿರು ಬಣ್ಣವನ್ನು ಹೊಂದಿರುತ್ತೆ, ಸ್ವಲ್ಪ ಸಾಫ್ಟ್ ಮೆತ್ತಗೆ ಏನು ಎಳಸಾಗಿ ತೆಳುವಾಗಿ ಇರುತ್ತೆ. ಸಿ ನೆಕ್ಸ್ಟ್, ಸಮ್ ಪ್ಲಾಂಟ್ಸ್, ಇದಕ್ಕೆ ಪಿಕ್ಚರ್ಸ್ ನೋಡಿ, 2.3, 2.3c tomato ಸಸ್ಯ, ಶರ್ಬ್ಸ್ ಗುಲಾಬಿ ಗಿಡ. ಅರ್ಥ ಆಯ್ತಾ? Some plants with weak stem need support to climb and grow and are called climbers. ಇನ್ನು ಕೆಲವು ಸಸ್ಯಗಳೇನು ದುರ್ಬಲ ಕಾಂಡಗಳನ್ನು ಹೊಂದಿರುತ್ತೆ, ಬೆಳೆಯೋದಕ್ಕೆ ಆಧಾರ ಅಗತ್ಯ ಇರುತ್ತೆ. ಅದಕ್ಕೆ ಅದು ಬೆಳಿಬೇಕು ಅಂದರೆ ಅದಕ್ಕೆ ಏನಾದ್ರು ಒಂದು ಸಪೋರ್ಟ್ ಬೇಕಾಗಿರುತ್ತೆ. Some plants with weak stem, ಅದರ ಸ್ಟೆಮ್ ಕಾಂಡ ತುಂಬ ದುರ್ಬಲವಾಗಿರುತ್ತೆ, ನೀಡ್ ಸಪೋರ್ಟ್ ಟು ಕ್ಲೈಂಬ್, ಅದರ ಕಾಂಡ ಬೆಳಿಬೇಕು, ಮೇಲಕ್ಕೆ ಎಲ್ಲಾರು ಹತ್ಕೊಂಡು ಹೋಗ್ಬೇಕು ಅಂದರೆ ಕೆಲವೊಂದು ಕಡ್ಡಿಗಳನ್ನ ನೆಡ್ತಾರೆ ನೋಡಿ, ಈ ಬಳ್ಳಿಗಳಿಗೆ, ಬಳ್ಳಿ ಗಿಡಗಳಿಗೆ ಅವುಗಳಿಗೇನೋ ಒಂದು ಕಡ್ಡಿಯನ್ನು ನೆಡ್ತಾರೆ. ಯಾಕಂದರೆ ಕಡ್ಡಿ ನೆಟ್ಟರೆ ಅದರಲ್ಲಿ ಹಬ್ಕೊಂಡು ಹೋಗುತ್ತೆ ಅದು ಅಲ್ವಾ, ಆ ಬಳ್ಳಿಗಳು. ಅಂತಹ ಗಿಡಗಳನ್ನು ಏನಂತ ಕರೀತಾರೆ? ಕ್ಲೈಂಬರ್ಸ್. ಏನಂತ ಕರೀತಾರೆ? ಬಳ್ಳಿಗಳು ಎಂದು ಕರೆಯುತ್ತಾರೆ. Some plants creep along the ground and are called creepers. ಅದೇ ರೀತಿ ಕೆಲವು ಸಸ್ಯದು ನೆಲದ ಮೇಲೆ ಹರಡಿಕೊಳ್ಳುತ್ತೆ. ಈ ಕುಂಬಳಕಾಯಿ ಗಿಡ ಇರ್ಬೋದು, ಅವುಗಳೆಲ್ಲ ನೆಲದಲ್ಲೇ ಹರಡ್ಕೊಳ್ಳುತ್ತೆ ಅಲ್ವಾ. ಅವು ನೀವೇನೇ ಕಡ್ಡಿ ಇಟ್ಟರು ಅದು ಮೇಲಕ್ಕೆ ಹಬ್ಕೊಂಡು ಹೋಗಲ್ಲ. ಇವುಗಳನ್ನು ನೆಲಬಳ್ಳಿಗಳು ಎಂದು ಕರೆಯುತ್ತಾರೆ. ಎಂತ ಕರೀತಾರೆ? ಕ್ರೀಪರ್ಸ್, ನೆಲಬಳ್ಳಿಗಳು ಎಂದು ಕರೆಯುತ್ತಾರೆ. What can be other features on the basis of which you can group plants? ಅಂದರೆ ಸಸ್ಯಗಳನ್ನು ಇನ್ನಿತರ ಯಾವ ಗುಣಗಳ ಆಧಾರದ ಮೇಲೆ ಗುಂಪುಗೂಡಿಸ್ತೀರಾ? ಇನ್ನು ಬೇರೆ ಬೇರೆ ಯಾವ ಫೀಚರ್ಸ್ ಮೇಲೆ ಅವನ್ನ ಗ್ರೂಪ್ ಮಾಡ್ಬೋದು ಅವುಗಳನ್ನ. Let us perform another activity. ಹಾಗಾದರೆ ಚಟುವಟಿಕೆಗಳ ಮೂಲಕ ಅದನ್ನು ಮಾಡೋಣ. ಆಕ್ಟಿವಿಟಿ 2.5 ನೋಡಿ. Let us compare.
ಹೋಲಿಸಿ ನೋಡೋಣ. Look at the leaves of different plants collected by you during the nature walk. ಏನು ಪರಿಸರ ನಡಿಗೆಯಲ್ಲಿ ಸಂಗ್ರಹಿಸಿದಂತಹ, ಅಂದರೆ ನೀವು ನೇಚರ್ ವಾಕ್ಗೆ ಹೋಗಿದ್ರಲ್ಲ ಹಿಂದೆ, ಅವುಗಳಲ್ಲಿ ನೀವು ಎಷ್ಟೊಂದು ಸಸ್ಯಗಳದ್ದು ಎಲೆಗಳು, ಅವುಗಳ ರೆಂಬೆ ಹೇಗಿರುತ್ತೆ, ಅವುಗಳ ಫೀಚರ್ಸ್ ಹೇಗೆ, ಅದನ್ನು ಆ ಸಸ್ಯದ ಎಲೆಗಳನ್ನು ತಂದಿದ್ರಲ್ವ, ಅದನ್ನು ವೀಕ್ಷಿಸಿ. Do you notice any variation in the shape and structure of these leaves? ನಿಮಗೆ ನೀವು ಕಲೆಕ್ಟ್ ಮಾಡಿರ್ತಕ್ಕಂತಹ, ಸಂಗ್ರಹಿಸಿರ್ತಕ್ಕಂಥ ಸಸ್ಯಗಳ ಎಲೆಗಳ ರಚನೆಯಲ್ಲಿ ಒಂದಕ್ಕೊಂದು ಒಂದೇ ಥರ ಇದೆಯೋ ಅಥವಾ ಒಂದೊಂದು ಗಿಡದ ಸಸ್ಯದ ಎಲೆಗಳು ಮತ್ತೊಂದು ಗಿಡದ ಸಸ್ಯದ ಎಲೆಗಳಿಗೆ ಭಿನ್ನವಾಗಿದೆಯೋ, ಒಂದೇ ಥರ ಇದೆಯೋ ಗಮನಿಸಿ. You may observe thin lines of the leaves of the plants, figure 2.4a. These are veins. ನೀವಿಲ್ಲಿ ಗಮನಿಸ್ತಿರ್ತಕ್ಕಂತಹ 2.4 ಇಲ್ಲಿ ಲೀವ್ಸ್ಗಳಿದೆಯಲ್ಲ, ಇಲ್ಲಿ ಇರ್ತಕ್ಕಂಥ ಎಲೆಗಳ ಮೇಲೆ ಸಣ್ಣ ಗೆರೆಗಳಿದೆಯಲ್ಲ, ಅದನ್ನು ಗಮನಿಸ್ತಿದ್ದೀರಾ ಅಲ್ವಾ? ಅಂದರೆ ಈ ಥರ, ಈ ಥರ, ಇಲ್ಲಿ ಈ ಥರ, ಇಲ್ಲಿ ಉದ್ದಕ್ಕೆ, ಇವುಗಳನ್ನು ವೇನ್ಸ್ಗಳು ಏನಂತ ಕರೀತಾರೆ? ವೇನ್ಸ್. ವೇನ್ಸ್ ಅಂದರೆ ನಾಳಗಳು ಅಂತೇಳಿ ಕರೀತಾರೆ. What differences the pattern of veins on the leaf is called venation. ಸಸ್ಯಗಳಲ್ಲಿ ಕಂಡುಬರುವಂತಹ ಎಲೆಗಳ ಮೇಲೆ ಇದೆಯಲ್ಲ ಲೈನ್ಗಳು, ಸಸ್ಯಗಳ ಮೇಲೆ ಇರುವಂತಹ ಆ ಎಲೆಗಳನ್ನು ನಾಳಗಳು ಅಂತ ಕರಿತೀವಿ. ಆ ನಾಳಗಳ ಜೋಡಣೆಯನ್ನು ನಾಳ ವಿನ್ಯಾಸ, ವೆನೇಷನ್. ಯಾವ ರೀತಿ ವಿನ್ಯಾಸ ಆಗಿದೆ ಇವುಗಳು ನೋಡಿ, ಅಪೋಸಿಟಲ್ಲಿ ಒಂದು ಮೇಲೆ ಒಂದು ಕೆಳಗೆ, ಅಪೋಸಿಟ್ ಡೈರೆಕ್ಷನಲ್ಲಿ ಈ ಎಲೆಯಲ್ಲಿ ಇದೆ, ಇದರಲ್ಲಿ ಸ್ಟ್ರೇಟ್ ಸಮನಾಗಿದೆ, ಇಲ್ಲಿ ಇಲ್ಲಿ ಉದ್ದವಾಗಿದೆ ಅಲ್ವಾ? ಇದನ್ನು ವೆನೇಷನ್, ನಾಳ ವಿನ್ಯಾಸ ಅಂತೇಳಿ ಕರೀತಾರೆ. What differences do you see in the veins of leaves shown figure in 2.4a, 2.4b? ಹಾಗಾದರೆ ನೀವಿಲ್ಲಿ ಕಾಣ್ತಿರ್ತಕ್ಕಂಥ ಎಲೆಗಳ ನಾಳಗಳಲ್ಲಿ ಯಾವ ವ್ಯತ್ಯಾಸವನ್ನು ಗಮನಿಸ್ತೀರಾ? ಇಲ್ಲಿ ನೋಡಿ, ಇದು ಹೈಬಿಸ್ಕಸ್ ಲೀಫ್, ದಾಸವಾಳದ ಎಲೆಯ, ದಾಸವಾಳ ಗಿಡದ ಎಲೆ, ಬನಾನಾ ಲೀಫ್, ಇದು ಬಾಳೆ ಗಿಡದ ಎಲೆ, ಬಾಳೆ ಎಲೆ, ಗ್ರಾಸ್ ಅಂದರೆ ಇದು ಗರಿಕೆ, ಹುಲ್ಲು ಅಂತ ಏನು ಕರಿತೀವಿ, ಇವುಗಳ ಎಲೆಗಳು ನೋಡಿ, ಪ್ರತಿಯೊಂದು ಒಂದಕ್ಕಿಂತ ಒಂದು ಭಿನ್ನವಾಗಿದೆ ಅಲ್ವಾ? See leaves showing different types of venation. ಇಲ್ಲೇನು ವಿವಿಧ ರೀತಿಯ ನಾಳ ವಿನ್ಯಾಸ ಇರ್ತಕ್ಕಂತಹ ಎಲೆಗಳ ಚಿತ್ರವನ್ನು ಕೊಟ್ಟಿದ್ದಾರೆ. ಇನ್ ಸಮ್ ಲೀವ್ಸ್, ಕೆಲವು ಎಲೆಗಳು, you can observe a net like pattern of veins on the both sides of a thick middle vein. ಕೆಲವು ಎಲೆಗಳಲ್ಲಿ ದಪ್ಪನಾಗಿರುವ, ಅಂದರೆ ಮಧ್ಯದಲ್ಲಿ, ಅಂದರೆ ಇಲ್ಲಿ ನೀಟಾಗಿ ಸ್ಟ್ರೈಟಾಗಿ ಈ ಥರ ಇದೆ. ಕೆಲವೊಂದು ಎಲೆಗಳಲ್ಲಿ you can observe net like pattern of veins ಇರುತ್ತಂತೆ ಎರಡೂ ಕಡೆ, on the both sides of thick middle vein. ಎರಡೂ ಕಡೆ, ಹಿಂದೆ ಮತ್ತು ಮುಂದೆ ಎರಡೂ ಕಡೆ ಏನು ಮಧ್ಯದಲ್ಲಿ ಜಾಲದ ರೂಪಿ, ನೆಟ್ ಲೈಕ್ ಅಂದರೆ ಬಲೆ ಬಲೆ ಥರ ಜಾಲದ ರೀತಿಯ ನಾಳಗಳನ್ನು ನೀವು ಗಮನಿಸ್ಬೋದು. This pattern is called reticulate venation. ಈ ರೀತಿಯ ನಾಳ ವಿನ್ಯಾಸವನ್ನು ನಾವೇನಂತ ಕರಿತೀವಿ? ಜಾಲಬಂದಿ, ಅಂದರೆ ನೆಟ್ ಲೈಕ್, ರೆಟಿಕ್ಯುಲೇಟ್ ಅಂದರೆ ಜಾಲಬಂದಿ ನಾಳವಿನ್ಯಾಸ ಅಂತೇಳಿ ಕರಿತೀವಿ. For example, leaves of hibiscus exhibit reticulate venation. ಉದಾಹರಣೆಗೆ ನೋಡಿ, ಇಲ್ಲಿ ಇದ್ರ ಮಧ್ಯೆನೂ ಚಿಕ್ಕ ಚಿಕ್ಕದು ಮತ್ತೆ ಇದೆ, ಬಲೆ ಬಲೆ ಥರ ಅಲ್ವಾ? ಈ ರೀತಿ ಇರ್ತಕ್ಕಂಥದ್ದು ದಾಸವಾಳದ ಎಲೆಯ ಎಲೆ. In some leaves you may observe that the veins run parallel. ಇನ್ನೂ ಕೆಲವೊಂದು ಎಲೆಗಳಲ್ಲಿ ವೆಯಿನ್ಸ್ಗಳು, ನಾಳಗಳು ಪ್ಯಾರಲಲ್ ಆಗಿ ಅಂದರೆ ಏನು, ಸಮಾನಾಂತರವಾಗಿ ಇರೋದನ್ನು ಗಮನಿಸ್ತೀವಿ. This pattern is called parallel venation. For example, the leaves of banana. Parallel ಅಂದರೆ ಸಮಾನಾಂತರವಾದ ಇರೋ, ಇಲ್ಲಿ ಹೇಗೇಗೋ ಚಿಕ್ಕದು ದೊಡ್ಡದು ಹೀಗೆಲ್ಲ ಇದೆ, ಬಟ್ ಬನಾನಾ ಲೀವ್ಸಲ್ಲಿ ಸಮಾನಾಂತರ, ಈ ಕಡೆನೂ ಈ ಕಡೆನೂ ಸಮಾನಾಂತರ ನಾಳಗಳನ್ನು ಹೊಂದಿರುತ್ತೆ. ಇವುಗಳನ್ನು ಏನಂತ ಕರಿತೀವಿ? ಪ್ಯಾರಲಲ್ ವೆನೇಷನ್, ಸಮಾಂತರ ನಾಳವಿನ್ಯಾಸ. For example, the banana leaf, ಬಾಳೆ ಎಲೆ. And grass exhibits a parallel venation. ಅದೇ ರೀತಿ ಗರಿಕೆ ಹುಲ್ಲು, ಇದು ಸಹ ಪ್ಯಾರಲಲ್ ವೆನೇಷನ್ನ ಶೋಸ್ ಮಾಡುತ್ತೆ. ಅಂದರೆ ಹುಲ್ಲು ಮತ್ತು ಬಾಳೆ ಗಿಡದ ಎಲೆಗಳು ಸಮಾನಾಂತರ ನಾಳವಿನ್ಯಾಸವನ್ನೇ ಹೊಂದಿರುತ್ತೆ. Do you think that plants can be grouped on the basis of the venation present in their leaves? ನಿಮಗೆ ಗೊತ್ತಿರಬೇಕು, ಸಸ್ಯಗಳನ್ನು ಗುಂಪುಗೂಡಿಸಬೇಕಾದ್ರೆ ಅವುಗಳ ನಾಳವಿನ್ಯಾಸಗಳ ಆಧಾರದ ಮೇಲೆ ಅವುಗಳನ್ನು ಗುಂಪುಗೂಡಿಸ್ತಾರೆ ಅನ್ನೋದು ನೀವು ಆಲೋಚಿಸಿದ್ದೀರಾ? Now let us try to explore roots of the plants. Do all plants have roots or these roots are similar? ಹಾಗಾದರೆ ಎಲೆಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದರೆ ಒಂದು ಗಿಡದ ಅಥವಾ ಒಂದು ಸಸ್ಯದ ಬೇರುಗಳು, ರೂಟ್ಸ್, ಯಾವ್ಯಾವ ಸಸ್ಯದ ರೂಟ್ಗಳು ಯಾವ್ಯಾವ ರೀತಿ ಇರುತ್ತೆ, ಒಂದೇ ರೀತಿ ಇರುತ್ತಾ ಅಥವಾ ಭಿನ್ನವಾಗಿರುತ್ತಾ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ್ಯಕ್ಟಿವಿಟಿ 2.6 ಕೊಟ್ಟಿದ್ದಾರೆ. Let us find out. ಹಾಗಾದರೆ ಅವುಗಳ ಬಗ್ಗೆ ಕಂಡುಕೊಳ್ಳೋಣ. ಅವುಗಳು ರೂಟ್ಸ್, ಬೇರಿನ ಬಗ್ಗೆ. Visit an open area where wild herbs and grasses are growing. ನೀವೇನು ಮಾಡಿ, ಅದು ಎಲ್ಲಿ ಹುಲ್ಲುಗಳು, ಮೂಲಿಕೆಗಳು ಅಂದರೆ ಹರ್ಬ್ಸ್, ಮೂಲಿಕೆ ಅಂದರೆ ಈ ಪುದೀನ ಇರ್ಬೋದು, ಹುಲ್ಲುಗಳು, ಗ್ರಾಸು ಅವೆಲ್ಲ ಎಲ್ಲಿ ಬೆಳೆದಿರುತ್ತೆ ಅಲ್ಲಿ ಒಂದು ಸಲ ಗಮನಿಸಿ. You may use small herbs for these exercise. ನೀವು ಈ ಚಟುವಟಿಕೆಯಲ್ಲಿ ಒಂದು ಸಣ್ಣ ಮೂಲಿಕೆಯನ್ನು ನೀವು ಬಳಸ್ಬೋದು. ನೀವು ಯಾವ್ದಾದ್ರು ಒಂದು ಮೂಲಿಕೆಯನ್ನು ಬಳಸ್ಕೊಳ್ಬೋದು. Using a kurfi trowel, carefully dig out a few different herbs without damaging the roots. ಈಗ ಏನು ಮಾಡೋಣ ನಾವು, ಯಾವುದೇ ಸಸ್ಯವನ್ನು ನೀವು ಬಳಸ್ಕೊಂಡ್ರು ಅವುಗಳ ಬೇರು ನೋಡೋದಕ್ಕೆ ಅವುಗಳ ಸಸ್ಯಗಳಿಗೆ ಹಾನಿಯಾಗದಂತೆ ಒಂದು ಕುರ್ಫಿಯನ್ನು ತೆಗೆದುಕೊಂಡು ಜಾಗ್ರತೆಯಿಂದ ಆ ಬೇರು ಮತ್ತು ಗಿಡ ಬೇರೆ ಬೇರೆ ಆಗಬಾರ್ದು, ಬೇರೆ ಬಿಟ್ಟು ಕೀಳಬಾರ್ದು, ಬೇರೆ ಸಹಿತ ಒಂದು ಮೂಲಿಕೆಯನ್ನು ಮಣ್ಣಿನಿಂದ ತೆಗೀರಿ. ಇದಕ್ಕಾಗಿ ಏನು ಮಾಡಬೇಕು, to do this you may wet the soil and loosen it. ಅದಕ್ಕೆ ಮುಂಚೆ ಗಿಡ ಕೀಳೋದಕ್ಕೆ ಮುಂಚೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಣ್ಣನ್ನು ಸಡಿಲ ಮಾಡ್ಕೊಂಡಿರಬೇಕು. ಅಂದರೆ ಗಿಡ ಬೇರೆ ಸಹಿತ ಬರಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ಮಣ್ಣಿಗೆ ಅದನ್ನು ಲೂಸ್ ಮಾಡ್ಕೊಂಡಿರಿ, ಅದನ್ನು ಸಡಿಲಗೊಳಿಸ್ಕೊಂಡಿರಿ. Wash the roots with water and observe them. ಆ ಗಿಡವನ್ನು ಕಿತ್ತ ನಂತರ ಬೇರು ಸಹಿತ ಅದರ ರೂಟ್ಸ್ನ ಅಂದರೆ ಬೇರುಗಳನ್ನು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. After you are done observing, ನಂತರ ಅದನ್ನು ಗಮನಿಸೋದಕ್ಕೆ ಪ್ರಾರಂಭಿಸಿ. Make sure to replant the herbs so that they may continue to thrive and grow. ಏನು ಮಾಡಿ, ಬೇರುಗಳನ್ನು ನೀರಿನಿಂದ ತೊಳೆದ ಮೇಲೆ ಅದನ್ನು ವೀಕ್ಷಿಸಿ, ನೀವು ಏನೇನು ನೋಡಬೇಕು ಅದನ್ನೆಲ್ಲ ನೋಡಿದ ನಂತರ ಪುನಃ ಭೂಮಿಗೆ ಅದನ್ನು ನೆಡೆಯೋದನ್ನು ಮರಿಬೇಡಿ, ಎಸಿಬೇಡಿ, ಎಲ್ಲೂ ಎಲ್ಲೂ ಎಸಿಬೇಡಿ, ಅದನ್ನು ಹೇಗೋ ಬಿಸಾಕ್ಬಿಡ್ಬೇಡಿ. ಮತ್ತೆ ಎಲ್ಲಿ ಕಿತ್ತಿರ್ತೀರೋ ಅಲ್ಲಿಗೆ ಮತ್ತೆ ನೆಡಬೇಕು. ಬೇರುಗಳನ್ನ ನೋಡೋದಕ್ಕೆ ತಾನೇ ನಾವು ತೆಗೆದಿರೋದು, ಬಿಸಾಕಬಾರ್ದು, ಮತ್ತೆ ಅವುಗಳನ್ನ ನೆಡಬೇಕು. What are the similarities and differences in the roots of the plants collected by you? What differences do you see in the roots of plants shown in figure 2.5 and 2.5b? ಹಾಗಾದರೆ ನೋಡಿ, ಒಂದು ಸಾಸಿವೆ ಗಿಡದ ಕಿತ್ತಿದ್ದಾರೆ, ಇನ್ನೊಂದು ಗರಿಕೆ ಹುಲ್ಲಿನ ಗಿಡವನ್ನು ಕಿತ್ತಿದ್ದಾರೆ. ಅವುಗಳ ರೂಟ್ಸ್ಗಳು ಹೇಗಿದೆ ಅನ್ನೋದನ್ನು ಗಮನಿಸೋಣ. Tap root system in a mustard plant. ಇಲ್ಲೇನು ಸಾಸಿವೆ ಗಿಡದಲ್ಲಿ ತಾಯಿ ಬೇರಿನ ವ್ಯವಸ್ಥೆ ಇದೆ. Fibrous root system in common grass. ಸಾಮಾನ್ಯ ಹುಲ್ಲಿನಲ್ಲಿ ತಂತು ಬೇರಿನ ವ್ಯವಸ್ಥೆ ಇದೆ. It's a types of roots, ಬೇರಿನ ವಿಧಗಳು. ಇಲ್ಲಿ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನಿಮಗೆ. ಇದರ ರೂಟು ಈ ಕಾಂಡದಿಂದ, ಸ್ಟೆಮ್ಮಿಂದ ಬಂದು ಇಲ್ಲಿ ಬ್ರಾಂಚಸ್ ಆಗಿದೆ. ಈ ಬ್ರಾಂಚಸಲ್ಲಿ ಮತ್ತೆ ಸ್ಮಾಲ್ ಬ್ರಾಂಚಸ್ ಆಗಿದೆ, ಈ ಥರ ಸಬ್ ಬ್ರಾಂಚಸ್. ಇದನ್ನು ಏನಂತೀವಿ? ಟ್ಯಾಪ್ ರೂಟ್ ಸಿಸ್ಟಮ್, ತಾಯಿ ಬೇರು ಅಂತೇಳಿ ಕರಿತೀವಿ. ಫೈಬ್ರಸ್ ಅಂದ್ರೇನು? ಹುಲ್ಲಿನಲ್ಲಿ ತಂತು ಬೇರು, ತಂತುಗಳ ಥರ ತಂತಿ ಇರುತ್ತೆ ನೋಡಿ, ಹಿಂಗೆ ಸ್ಟ್ರೇಟಾಗಿ ಹಿಂಗೆ ಎಷ್ಟೊಂದು ಇಲ್ಲಿ ರೂಟ್ಸಿಂದನೇ ಬಂದಿದೆ ಸ್ಟ್ರೇಟ್. ಇಲ್ಲಿ ಒಂದರಿಂದ ಬ್ರಾಂಚಸ್ ಆಗಿಲ್ಲ, ಬೇರಿನಿಂದನೇ ತಂತುಗಳ ರೂಪದಲ್ಲಿ, ತಂತಿಗಳ ರೂಪದಲ್ಲಿ ಬೇರಿನಿಂದನೇ ಎಷ್ಟೊಂದು ಬೇರುಗಳು ಬಂದಿದೆ. ಇದನ್ನು ತಂತು ಬೇರು, ತಂತಿ ಥರನೇ ಇದೆ ನೋಡಿ, ತಂತು ಬೇರು ಅಂತೇಳಿ ಕರೀತಾರೆ.
Carefully observe the roots of a mustard plant in figure 2.5. ಸರಿಯಾಗಿ ಈ ಸಾಸಿವೆ ಗಿಡದ ಬೇರುಗಳನ್ನು ಸರಿಯಾಗಿ ಗಮನಿಸಿ. The roots of this plants consisting of one main root and small side roots rising from it. ಹೇಳಿದೆ ಅಲ್ವಾ, ಸರಿಯಾಗಿ ಆ ಸಾಸಿವೆ ಗಿಡದ ಬೇರುಗಳನ್ನು ಗಮನಿಸಿ. ಏನಾಗಿದೆ, ಒಂದು ಮುಖ್ಯ ಬೇರಿನಿಂದ ಹೊಂದಿದ್ದು, ಒಂದು ಮುಖ್ಯ ಬೇರನ್ನು, ಮೇನ್ ಬೇರನ್ನು ಹೊಂದಿದ್ದು, ಅದರಿಂದ ಕವಲೊಡೆದ ಸಣ್ಣ ಸಣ್ಣ ಬೇರುಗಳನ್ನು ಹೊಂದಿದೆ. ಇಲ್ಲಿ ಹೇಳಿದ್ನಲ್ಲ, ಮೇನ್ ಬೇರು ಬಂದಿದೆ, ಅದರಲ್ಲಿ ಕವಲುಗಳನ್ನು ಹೊಂದಿದೆ ಇದು. ಅರ್ಥ ಆಗ್ತಿದೆಯಾ? ಯಾವುದು? ಮಸ್ಟರ್ಡ್ ಪ್ಲಾಂಟಲ್ಲಿ. ಬಟ್ ಇದನ್ನ ಏನಂತೀರಿ? The main root is called tap root. ಈ ರೀತಿ ಮುಖ್ಯ ಬೇರನ್ನು ನಾವೇನಂತ ಕರಿತೀವಿ? ತಾಯಿ ಬೇರು ಅಂತೇಳಿ ಕರಿತೀವಿ. The main root is called tap root. ಅದಕ್ಕೆ ಇದನ್ನು ಟ್ಯಾಪ್ ರೂಟ್ ಸಿಸ್ಟಮ್, ತಾಯಿ ಬೇರು ಅಂತೀವಿ. Another example of a plant having tap roots is hibiscus observed by you in activity 2.1. ಮತ್ತೊಂದು ರೀತಿಯ ಬೇರನ್ನು ಗಮನಿಸಿ 2.1ರಲ್ಲಿ. ಉದಾಹರಣೆಗೆ ದಾಸವಾಳದ ಸಸ್ಯದ ಎಲೆಯನ್ನು, ದಾಸವಾಳದ ಸಸ್ಯದ ಬೇರನ್ನು ನೀವು ಕಿತ್ತು ಗಮನಿಸಿ ನೋಡ್ಬೋದು. The plant in figure 2.5b is an common grass plant. The root of this plant appear as a bunch of similar sized thin roots arising from the base of the stem. ಮತ್ತೊಂದು ಇಲ್ಲಿ ಚಿತ್ರದಲ್ಲಿರ್ತಕ್ಕಂಥದ್ದು ಗ್ರಾಸ್, ಸಾಮಾನ್ಯ ಹುಲ್ಲಿನ ಬೇರನ್ನು ಗಮನಿಸಿ. ಈ ಗಿಡದ ಬೇರು ಯಾವ ಥರ ಇದೆ? The plant, a common grass, the roots of these plants appear a bunch of similar sized. ಏನು ಬಂಚ್ ಆಫ್ ಸಿಮಿಲರ್ ಸೈಜ್ಡ್ ಅಂದರೆ ಆ ಹುಲ್ಲಿನ ಕಾಂಡದ ಬುಡದಿಂದ ಒಂದೇ ಗಾತ್ರದ ತೆಳುವಾದ ಬೇರುಗಳು ಗೊಂಚಲಾಗಿ ಗೊಂಚು ಗೊಂಚಲಾಗಿ ಬೆಳೆದಿರುವುದನ್ನು ಗಮನಿಸ್ಬೋದು. Such roots are called fibrous roots. ಈ ರೀತಿಯ ಬೇರುಗಳನ್ನು ನಾವು ತಂತು ಬೇರು ಎಂದು ಕರೆಯಲಾಗುತ್ತದೆ. Does your collection include any other grasses? What kind of roots do they? ಹಾಗಾದರೆ ನೀವು ಕಲೆಕ್ಟ್ ಮಾಡಿರ್ತಕ್ಕಂಥ ಸಸ್ಯಗಳಲ್ಲಿ ಯಾವುದು ಹುಲ್ಲುಗಳಿವೆ ಮತ್ತು ಅವುಗಳ ಬೇರುಗಳು ಯಾವ ರೀತಿಯ ಬೇರುಗಳನ್ನು ಹೊಂದಿದೆ ಅನ್ನೋದನ್ನು ಗಮನಿಸಿ. Is there any relation between the type of leaf venation and the type of root of the same plant? How do we find this out? ಅಂದರೆ ಒಂದೇ ರೀತಿಯ ಸಸ್ಯದ ಬೇರಿನ ವಿಧ, ಅವುಗಳ ಎಲೆಗಳ ನಾಳ ವಿನ್ಯಾಸ ಮತ್ತು ಅವುಗಳ ಬೇರಿನ ವಿನ್ಯಾಸ ಯಾವ ರೀತಿ, ಯಾವುದಾದ್ರೂ ಸಂಬಂಧ ಇದೆಯಾ, ಅವುಗಳಲ್ಲಿ ಯಾವುದಾದ್ರೂ ಒಂದೇ ರೀತಿ ಇದೆಯಾ ಅನ್ನೋದನ್ನು ಬೇರೆ ಬೇರೆ ಸಸ್ಯಗಳನ್ನು ಗಮನಿಸಿ, ಅವುಗಳಲ್ಲಿ ಯಾವುದ್ಯಾವುದು ಮ್ಯಾಚ್ ಆಗುತ್ತೆ ಅದನ್ನು ಗಮನಿಸಿ ನಾವು ಹೇಗೆ ಕಂಡುಹಿಡಿಯೋದು ಅಂತ. ಅದಕ್ಕೆ ಇನ್ನೊಂದು ಆ್ಯಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ 2.7, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಇಷ್ಟರಲ್ಲಿ ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಸ್ಯದ ಎಲೆಗಳು, ಒಂದು ಗಿಡದಿಂದ ಮತ್ತೊಂದು ಗಿಡದ ಎಲೆಗಳು ಯಾವ ರೀತಿ ವೆನೇಷನ್ ನಾಳ ವಿನ್ಯಾಸವನ್ನು ಹೊಂದಿದೆ, ಮತ್ತು ಸಣ್ಣ ಸಣ್ಣ ಸಸ್ಯಗಳು ಅಥವಾ ಬೇರು ನೋಡ್ತೀನಿ ಅಂತೇಳಿ ಗಿಡ ಎಲ್ಲ ಕಿತ್ತು ಬೇರು ನೋಡೋ ಎಲ್ಲ ಗಿಡಗಳನ್ನು ಕೀಳಕ್ಕೆ ಹೋಗ್ಬೇಡಿ. ಕೆಲವೊಂದು ಸಸ್ಯಗಳ ಗಿಡಗಳನ್ನ ಕಿತ್ತು ಮತ್ತೆ ನೆಡಬೇಕು ನೀವು ಸುರಕ್ಷಿತವಾಗಿ ಅದು ಬೆಳೆಯುವಂತೆ. ನೆಡೋ ಆಗಿದ್ರೆ ಅವುಗಳನ್ನ ಕಿತ್ತು ಆ ಬೇರುಗಳನ್ನು ನೋಡಿ, ಅಥವಾ ಸೊಪ್ಪುಗಳ ಬೇರುಗಳನ್ನು ನೋಡಿರ್ತೀರ ನೀವು, ದಂಟಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೇರೆ ಬೇರೆ ಸೊಪ್ಪಿನ ಅವುಗಳ ಬೇರುಗಳನ್ನು ಗಮನಿಸುವುದು. ನಿಮಗೆ ಸಾಧ್ಯವಾದಷ್ಟು ಕೆಲವೊಂದು ಬೇರೆ ಬೇರೆ ವಿಧದ ಸಸ್ಯಗಳ ಬೇರುಗಳು, ಅವುಗಳ ಎಲೆಗಳನ್ನು ಗಮನಿಸಿ ಯಾವ ರೀತಿ ಗುಂಪುಗೂಡಿಸ್ಬೋದು ಅನ್ನೋದನ್ನು ನೀವು ಗೊತ್ತಾಯ್ತಾ? ನೀವೀಗ ಬೇರೆ ಬೇರೆ ಗಿಡದ್ದು ಅದೇ ಹೋಮ್ವರ್ಕ್ ಇವತ್ತು ನೀವು ಟ್ರೈ ಮಾಡಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. ಆ್ಯಂಡ್ ಆದಷ್ಟು ವೀಡಿಯೋಸ್ನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಇಂಗ್ಲೀಷ್ ಮೀಡಿಯಮ್ ಇರಲಿ, ಕನ್ನಡ ಮೀಡಿಯಮ್ ಇರಲಿ, ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಆದಷ್ಟು ಕನ್ನಡದಲ್ಲಿ ಕೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಸಡನ್ನಾಗಿ ಇಂಗ್ಲೀಷ್ ಮೀಡಿಯಮ್ಗೆ ಹೋಗಿರ್ತಾರೆ, ಇಂಗ್ಲೀಷ್ ಮೀಡಿಯಮ್ಗೂ ಸಹ ಅರ್ಥ ಆಗುತ್ತೆ ಕನ್ನಡದಲ್ಲಿ ಸೈನ್ಸನ್ನ ಕೇಳಿದ್ರೆ. ಹಾಗಾಗಿ ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is shrubs, what is herbs and what is climbers? ಎಲ್ಲದಕ್ಕೂ give two examples each. What is shrubs? Give two example. What is herbs? Give two examples. What is climbers? Or define herbs, shrubs and climbers. Give two examples for each. Let's see next. Define or explain veins and venation. What is veins? Veins ಅಂದ್ರೆ ಏನು? And what is venation? Venation ಅಂದ್ರೆ ಏನು? Give examples of different types of venation. Veins ಅಂದ್ರೆ ಏನು, ವೆನೇಷನ್ ಅಂದ್ರೆ ಏನು ಬಿಟ್ಬಿಡಿ. ಇನ್ನೊಂದು question, give 4 examples of different types of venation in leaves. ಸಸ್ಯಗಳಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ವೆನೇಷನ್ಗೆ 4 ಎಕ್ಸಾಂಪಲ್ಸನ್ನು ಕೊಡಿ, ಯಾವ್ಯಾವುದು ಬೇರೆ ಬೇರೆ ರೀತಿಯ ವೆನೇಷನ್ ಇರ್ತಕ್ಕಂತಹ ಸಸ್ಯಗಳಲ್ಲಿ. ಓಕೆನಾ? And what is reticular venation? Give example. What is parallel venation? Give example. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ಪ್ಲೇಲಿಸ್ಟ್ ಚೆಕ್ ಮಾಡಿ, ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಓಕೆನಾ? Okay my dear student, thank you.